ಭಗವಂತ ಭೂಮಿ ಬರೋದಕ್ಕೆ ಮುಂಚೆ ಈ ತರದ್ದೆಲ್ಲ ನಡೆಯುತ್ತೆ ಅಂತ ಹೇಳಿದ್ರು. ಗ್ರೇಟ್ ರೀಸೆಟ್ ಅನ್ನೋದು ಆಗುತ್ತೆ. ಭೂಮಿ ಮೇಲೆ ಒಂದು ದೊಡ್ಡ ರೀಸೆಟ್ ಅನ್ನೋದಕ್ಕೆ ಆಗೋದಕ್ಕೆ ವೇಟಿಂಗ್ ಅಲ್ಲಿ ಇದೆ. ಏನದು reset?
Is the rapture, followed by the judgment seat of Christ.
Mm-hmm.
Then we, the church, will go to the marriage supper of the Lamb. Those who do not make this are going to meet the Antichrist. He's coming here. This is the 7-year tribulation. As soon as we're leaving, you should be grieving if you're not going with us. The Antichrist is here. You will take his mark and his number or have your head cut off.
Damn.
I'll talk about this more in a minute. This is the first 3.5 years. This is called the tribulation in Scripture. This is called the Great Tribulation because it's far worse than here. Here is 1,000 years. When this 7 years is over, all of the bride of Christ will come here, and we will rule and reign with Christ 1,000 years.
Mm-hmm.
At the end of 1,000 years will be the great white throne judgment. God will go and bring every person who is in hell, a place of waiting, and bring you right here. Here's where the Bible says people will be weeping and wailing and gnashing their teeth. Why? Because they know they're coming to be formally sentenced. It is appointed unto man once to die, and then the judgment. The righteous undergo judgment here. The unrighteous go to judgment here.
Mm.
Why are they weeping and wailing and gnashing of teeth?
Oh, so you go from hell to like the Great White Throne Judgment Hall?
Because they're coming to be formally sentenced to go straight back to the lake of fire.
I didn't know that actually. Oh,
And they're going to spend eternity here because they didn't receive Jesus Christ.
that is crazy.
After that 1,000 years is over, Satan is going to be released from the pit.
Oh.
The earth is going to be burned with fire. Those of you looking for global warming, here it is. And then there's the new heavens and the new earth. God is going to create the Garden of Eden, and we will have completed a 7,000-year trip from the Garden of Eden to here.
Mm-hmm.
And eternity will begin, and time will be no more.
Reset, right?
ಈ ವಿಡಿಯೋದಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದು ಇದೇ ವಿಷಯನ. ಗ್ರೇಟ್ ರೀಸೆಟ್ ಅನ್ನೋದು ಆಗುತ್ತೆ. ಭೂಮಿ ಮೇಲೆ ಒಂದು ದೊಡ್ಡ ರೀಸೆಟ್ ಅನ್ನೋದಕ್ಕೆ ಆಗೋದಕ್ಕೆ ವೇಟಿಂಗ್ ಅಲ್ಲಿ ಇದೆ. ಏನದು ರೀಸೆಟ್? ಅವ್ರ ರ್ಯಾಪ್ಚರ್ ಪೀರಿಯಡ್ ಅನ್ನ ತಿಳಿಸಿದ್ರು.
ಸುಮಾರು 7.5 ವರ್ಷ ಟ್ರಿಬ್ಯುಲೇಷನ್ ಪೀರಿಯಡ್ ಇರುತ್ತೆ. ಅದರಲ್ಲಿ 3.5 ವರ್ಷ ಏನಿದೆ ಮೇಜರ್ ಟ್ರಿಬ್ಯುಲೇಷನ್ ಪೀರಿಯಡು. ಆ ಪೀರಿಯಡಲ್ಲಿ ಭೂಮಿ ಮೇಲೆ ಅನಾಹುತಗಳು, ಪ್ರಕೃತಿ ವಿಕೋಪಗಳು, ಯುದ್ಧಗಳು, ಇದು ಇದು ಎಲ್ಲ ಆಡ್ತಾ ಇರುತ್ತೆ, ನಡೀತಾ ಇರುತ್ತೆ. ಅದಾದ ಮೇಲೆ ಇನ್ನು 3.5 ವರ್ಷ ಏನಿದೆ ಅದು ಮೇಜರ್ ಆಗಿ ಇಂಪ್ಯಾಕ್ಟ್ ಮಾಡುತ್ತೆ. ಆ ಟೈಮ್ ಮುಗಿದ ಮೇಲೆ ರ್ಯಾಪ್ಚರ್ ಅನ್ನೋದಾಗುತ್ತೆ. ಪೂರ್ತಿಯಾಗಿ ಎಲ್ಲ ಕೊಚ್ಕೊಂಡು ಹೋಗಿ ಕೊನೆಗೆ ಸ್ವಲ್ಪ ಜನ ಉಳ್ಕೊಳ್ತಾರೆ, ಅವ್ರನ್ನ ದೇವ್ರು ಕಾಪಾಡೋ ಕೆಲಸ ಮಾಡ್ತಾನೆ ಅಂತ ಅವರು ಎಕ್ಸ್ಪ್ಲೇನ್ ಮಾಡಿದ್ದು. ನಮ್ಮಲ್ಲೂ ಕಾಲಜ್ಞಾನಿಗಳು ಅದೇ ವಿಷಯನ ಬರೆದಿದ್ದು. ರ್ಯಾಪ್ಚರ್ ಪೀರಿಯಡ್ ಅನ್ನೋದು ನಡೆಯುತ್ತೆ, ಇರುವಂಥ ಭೂಭಾಗಗಳೆಲ್ಲ ಕೊಚ್ಚೋಗುತ್ತೆ, ಎಲ್ಲ ಆದ್ಮೇಲೆ ಭಗವಂತ ಬರ್ತಾನೆ, 1000 ವರ್ಷ ಆಡಳಿತ ನಡೆಸ್ತಾನೆ ಅಂತ ಹೇಳಿದ್ದಾರೆ. ಆ 1000 ವರ್ಷ ಯಾವ ಥರ ಇರುತ್ತೆ ನಮಗೂ ಗೊತ್ತಿಲ್ಲ. ಯಾಕೆ ಅಂದ್ರೆ ಹಿಂದಿನ ಕಾಲದಲ್ಲಿ ಗಂಟೆಗಳು ಎಲ್ಲ ವೇರಿಯೇಷನ್ ಇದ್ದಿದ್ರಿಂದ ಆಗಿನ ಕಾಲದಲ್ಲೂ ರಾಮ ಸಾವಿರಾರು ವರ್ಷ ಬದುಕಿದ್ರು, ಅವರು ಎಷ್ಟೋ ಸಾವಿರ ವರ್ಷ ಆಡಳಿತ ನಡೆಸಿದ್ರು ಅಂತಾನೆ ನಮ್ಮ ಪುರಾಣಗಳು ಹೇಳೋದು. ಆ ರೀತಿ ನೋಡೋದಾದ್ರೆ ಇನ್ನ ಮುಂದೆ 1000 ವರ್ಷಗಳ ಕಾಲ ಭಗವಂತನ ಕಾಲ ಇರುತ್ತೆ ಅಂತ ಈವನ್ ಬೈಬಲಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಕೆಲವಷ್ಟು ವಿಷಯಗಳು ನಡೆಯುತ್ತೆ ನಮ್ಮ ಮಧ್ಯೆ ಅಂತಾನೆ ಅವರು ತಿಳಿಸ್ತಾ ಹೋಗ್ತಾರೆ. ಏನೇನು ಅಂತ ನಾವು ತಿಳ್ಕೊಬೇಕಲ್ಲ. ಇದರಲ್ಲಿ ಅವರು ಮೆನ್ಷನ್ ಮಾಡ್ತಾ ಹೋಗ್ತಾರೆ, ಬೈಬಲಲ್ಲಿ ಕೆಲವಷ್ಟು ಸೈನ್ಸ್ಗಳನ್ನ ಬರೆದಿದ್ದಾರೆ. ಅಂದ್ರೆ ಈ ಥರ ಇನ್ಸಿಡೆಂಟ್ ನಡೆಯುತ್ತೆ, ಇದಾದ ಮೇಲೆ ಜೀಸಸ್ ಅನ್ನೋದು ಭೂಮಿ ಮೇಲೆ ಬರೋದು, ವಾರ್ಸು ಮತ್ತೆ ರೂಮರ್ಸ್ಗಳು ಉಟ್ಕೊಳ್ಳುತ್ತೆ. ಅಲ್ಲಿ ಮ್ಯಾಥ್ಯೂ 24:6-7 ಅಂತ ಒಂದು ಪಾಯಿಂಟ್ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಆ ಬುಕ್ಕಲ್ಲಿ ಇರುವಂಥ ವಿಷಯಗಳನ್ನ ಮೆನ್ಷನ್ ಮಾಡಿದ್ದಾರೆ. ಆ ಬುಕ್ಕಲ್ಲಿ ಆ ಪೇಜು ಆ ಪಾಯಿಂಟಲ್ಲಿ ಬರೆದಿರುವಂಥದ್ದು. ಫಸ್ಟ್ ಪಾಯಿಂಟ್ ಬಂದು ವಾರ್ಗಳು ನಡೆಯುತ್ತೆ, ಅಂದ್ರೆ ಯುದ್ಧಗಳು ನಡೆಯುತ್ತೆ. ಯುದ್ಧಗಳು ನಡೆಯೋ ರೀತಿ ರೂಮರ್ಗಳು ಉಟ್ಕೊಳ್ಳುತ್ತೆ. ಆ ರೂಮರ್ಗಳನ್ನ ನಂಬಿ ಜನ ಏನೇನೋ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾರೆ, ಅದರೆಲ್ಲ ಅದು ರೂಮರ್ ಆಗೇ ಇರುತ್ತೆ. ಯುದ್ಧಗಳು ಅನ್ನೋದು ಕೆಲವಷ್ಟು ಕಡೆ ನಡೆದ್ರು ಕೆಲವಷ್ಟು ಕಡೆ ನಡೆಯೋದಿಲ್ಲ. ಬರೀ ರೂಮರ್ಸ್ ಆಗಿ ಹೀಗೆ ಹೊಗೆ ಆಡುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಹೊಗೆ ಆಡೋ ಥರ ಆಡಿ ಬೆಂಕಿ ಹಾಗೆ ಮುಚ್ಚೋಗುತ್ತೆ. ನಮ್ಮಲ್ಲೂ ನಡೀತಲ್ಲ ಆ ಥರ ಯುದ್ಧಗಳು ಎದ್ದೇಳುತ್ತೆ, ಹಾಗೆ ನಿಂತ್ಕೊಂಡ್ಬಿಡುತ್ತೆ. ಇನ್ನ ಎರಡನೇ ಪಾಯಿಂಟಲ್ಲಿ ಅವ್ರು ಹೇಳೋ ಪ್ರಕಾರ ಭೂಮಿ ಮೇಲೆ ಮ್ಯಾಥ್ಯೂ 24.7 ಅದರಲ್ಲಿ ಹೇಳ್ತಾ ಇರೋದು ಫೆಮಿನ್ಸ್, ಪೆಸ್ಟಿಲೆನ್ಸಸ್ ಅಂಡ್ ಅರ್ಥ್ಕ್ವೇಕ್ಸ್ ಅನ್ನೋದು ಆಗುತ್ತೆ. ಇದರ ಅರ್ಥ ನಮ್ಮಲ್ಲಿ ಎಷ್ಟೆಷ್ಟೋ ಕಾಯಿಲೆಗಳು ಉಟ್ಕೊಳ್ಳುತ್ತೆ, ಎಪಿಡಮಿಕ್ ಕಾಯಿಲೆಗಳಾಗುತ್ತೆ, ಗ್ಲೋಬಲ್ ಡಿಸಾಸ್ಟರ್ ಅನ್ನೋದು ಕ್ರಿಯೇಟ್ ಮಾಡುತ್ತೆ. ಅರ್ಥ್ಕ್ವೇಕ್ಗಳು ಈಗ ಆಲ್ರೆಡಿ ನೋಡ್ತಾ ಇದೀವಿ, ಅದ್ರ ಮಧ್ಯೆನೇ ಬದುಕ್ತಾ ಇದೀವಿ. ಎಲ್ಲ ಕಡೆ ಅರ್ಥ್ಕ್ವೇಕ್ಗಳು ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಇವರು ತಿಳಿಸ್ತಾರೆ. ಅದಾದ ಮೇಲೆ ಫಾಲ್ಸ್ ಕ್ರೈಸ್ಟ್ ಡಿಸೀವರ್ಸ್, ಇದರ ಅರ್ಥ ಏನು? ನಾನೇ ದೇವರು, ನಾನೇ ದೇವದೂತ ಅಂತ ಹೇಳ್ಕೊಂಡು ಬರೋರು ಎಷ್ಟೆಷ್ಟೋ ಜನ ಉಟ್ಕೊಳ್ತಾರೆ. ನಾನೇ ಗಾಡು, ನನ್ನನ್ನ ಫಾಲೋ ಮಾಡಿ ನಿಮ್ಮನ್ನ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋರು ಎಷ್ಟೆಷ್ಟೋ ಜನ ಉಟ್ಕೊಳ್ತಾರೆ ಅಂತಾನೆ ಅದರಲ್ಲಿ ಬರ್ದಿರೋದು. ಇನ್ನ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಅವ್ರು ಹೇಳ್ತಾರೆ ವಿಕೆಡ್ನೆಸ್ will increase. ಅಂದ್ರೆ ನಮ್ಮ ಮನುಷ್ಯರಲ್ಲಿ ಮೈಂಡ್ ಸೆಟ್ ಅನ್ನೋದು ಚೇಂಜ್ ಆಗ್ತಾ ಹೋಗುತ್ತೆ, ಒಳಗಡೆ ಕೆಟ್ಟದು ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ.
ಇನ್ನು ಕೆಲವೊಬ್ರು ಪೂರ್ತಿಯಾಗಿ ಸ್ಪಿರಿಚುವಲ್ ಪಾತ್ ಹೋದ್ರೆ, ಇನ್ನ ಕೆಲವೊಬ್ರು ಪೂರ್ತಿಯಾಗಿ ಈ ಕಲಿ ಆಟ ಅಂತಾರಲ್ಲ ಅಂಥದ್ರಲ್ಲಿ ಇರ್ತಾರೆ, ಕೆಟ್ಟದ್ರಲ್ಲಿ ಪಾಲ್ಗೊಳ್ತಾರೆ, ಕೆಟ್ಟದಕ್ಕೆ ಸಪೋರ್ಟ್ ಮಾಡ್ತಾರೆ. ಅಧರ್ಮದ ಹಾದಿ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಥದ್ದು ಜಾಸ್ತಿ ಆದಾಗ ದೇವರು ಬರುವಂತ ಸಮಯ ಆಗುತ್ತೆ ಅಂತಾನೆ ಹೇಳೋದು. ಎಲ್ಲ ಆದ ಮೇಲೆ ದೇವರ ಬಗ್ಗೆ ಇನ್ಫಾರ್ಮೇಶನ್ಗಳನ್ನ ಶೇರ್ ಮಾಡೋರು ಜನ ಉಟ್ಕೊಳ್ತಾರೆ. ದೇವರು ಅಂದ್ರೆ ಹೀಗೆ, ದೇವರು ಅಂದ್ರೆ ಈ ರೀತಿ ಫಾಲೋ ಮಾಡಬೇಕು ಅನ್ನೋದನ್ನ ಜನರಿಗೆ ಜಾಗೃತಿ ಮೂಡಿಸೋರು ಹುಟ್ಟುಕೊಳ್ತಾರೆ. ಜನ ಕೆಲವೊಬ್ರು ಅದನ್ನ ನಂಬೋದು, ನಂಬದೇನೆ ಹಾಗೆ ಅವರ ಲೈಫಲ್ಲಿ ಅವ್ರು ಬದುಕೊಂಡು ಹೋಗೋರು ಹೋಗ್ತಾ ಇರ್ತಾರೆ. ಒಟ್ಟಿನಲ್ಲಿ ಇದೆಲ್ಲ ಕೂಡ ವಿಟ್ನೆಸ್, ಸಾಕ್ಷಿಗಳಾಗುತ್ತೆ. ಮುಂದೆ ದೇವರು ಭೂಮಿಗೆ ಬರೋದಕ್ಕಿಂತ ಮುಂಚೆ ಇದೆಲ್ಲ ನಡೆಯುತ್ತೆ ಅಂತಾನೆ ಅವರು ನಂಬಿರೋದು. ಬೈಬಲಲ್ಲಿ ಇಂಥ ವಿಷಯಗಳನ್ನ ಮೆನ್ಷನ್ ಮಾಡಿದ್ರು. ನಮ್ಮಲ್ಲಿ ಕಾಲಜ್ಞಾನಿಗಳು ಯಾವ ತರ ಹೇಳಿದ್ರು ಈ ತರ ಈ ತರ ಸಿಚುಯೇಷನ್ಗಳು ನಡೆಯುತ್ತೆ ಅಂತ ಅಂಥದ್ದನ್ನೇ ಬೈಬಲಲ್ಲಿ ಬರ್ತಿರೋದು. ಬೈಬಲಲ್ಲೂ ಕೂಡ ಜೀಸಸ್ ಬರ್ತಾನೆ ಅಂತ ನಂಬಿದರೆ, ನಮ್ಮಲ್ಲಿ ಕಲ್ಕಿ ಭಗವಾನ್ ಬರ್ತಾನೆ ಅಂತ ನಂಬಿದೀವಿ. ಒಬ್ಬೊಬ್ರು ಒಂದೊಂದು ರೀತಿ ಹೇಳಿದ್ರು ಕೊನೆಗೆ ಎಲ್ಲ ಹೋಗಿ ಮುಟ್ಟೋದು ಒಂದೇ. ಇಲ್ಲೂ ಕೂಡ 1000 ವರ್ಷ ಆಳ್ವಿಕೆ ನಡೆಸ್ತೇನೆ ಅಂತ ಹೇಳಿದರೆ, ಅಲ್ಲೂ ಕೂಡ 1000 ವರ್ಷ ಟ್ರಿಬ್ಯುಲೇಷನ್ ಪೀರಿಯಡ್ ಅನ್ನೋದಾದ್ಮೇಲೆ ಆಳ್ವಿಕೆ ನಡೆಸ್ತೇನೆ ಭಗವಂತ ಅಂತಾನೆ ಹೇಳ್ತಾ ಇರೋದು. ಇನ್ನ ಹೆವೆನ್ಲಿ ಸೈನ್ಸ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಸೂರ್ಯನಲ್ಲಿ, ಚಂದ್ರನಲ್ಲಿ, ಸ್ಟಾರ್ಗಳಲ್ಲಿ ಬದಲಾವಣೆ ಆಗುತ್ತೆ. ಈಗ ಅದನ್ನ ನೋಡ್ತಾ ಇದೀವಿ. ಏನದು ರೆಡ್ ಮೂನ್ ಅನ್ನ ನೋಡ್ತಾ ಇದೀವಿ. ಸೂರ್ಯ ಪ್ಲಸ್ ಡಾರ್ಕ್ನೆಸ್ ಕೊಟ್ಟೋಗ್ತಾನೆ, ಸೂರ್ಯನಲ್ಲಿ ಕತ್ಲು ಅನ್ನೋದು ಕಾಡುತ್ತೆ. ಸೂರ್ಯನಲ್ಲಿ ಈಗ ಆಲ್ರೆಡಿ ಅಂಥದನ್ನ ನೋಡ್ತಾ ಇದೀವಿ. ಅಲ್ಲಲ್ಲೇ ಬ್ಲಾಕ್ ಹೋಲ್ಗಳು ಕ್ರಿಯೇಟ್ ಆಗ್ತಾ ಇದೆ. ಇನ್ನು ರೆಡ್ ಬ್ಲಡ್ ಮೂನ್ ನೋಡಿದೀವಿ. ಎಷ್ಟೋ ಸಲ ಚಂದ್ರ ಕೆಂಪುಗೆ ಕಾಣಿಸ್ಕೊಂಡಿದ್ದಾನೆ. ಇನ್ನು ಎಕ್ಲಿಪ್ಸಸ್ ಡಿಫ್ರೆಂಟ್ ಆಗಿರುತ್ತೆ. ಭೂಮಿ ಮೇಲೆ ಎಷ್ಟೆಷ್ಟು ಕ್ಷುದ್ರ ಗ್ರಹಗಳು ಬಂದು ಬೀಳುವಂತ ಚಾನ್ಸಸ್ ಇರುತ್ತೆ. ಇನ್ನ ರೈಸ್ ಆಫ್ ಆಂಟಿ ಕ್ರೈಸ್ಟ್ ಅಂದ್ರೆ ದೇವರ ವಿರುದ್ಧ ಅಪೋಸಿಟ್ ಆಗಿ ನಿಲ್ಲೋರು ಜಾಸ್ತಿ ಆಗ್ತಾರೆ. ನಾವು ಹೇಗೆ ಹಿಂದೂ ಧರ್ಮದಲ್ಲಿ ಕಲ್ಕಿ ಭಗವಾನ್ ಅಂತ ನಂಬ್ತೀವೋ, ಅವರು ಬೈಬಲ್ ಅಲ್ಲಿ ಇರೋ ಪ್ರಕಾರ ಈ ಜೀಸಸ್ ಬರ್ತಾನೆ ಅಂತ ನಂಬ್ತಾ ಇರ್ತಾರಲ್ಲ, ಅದನ್ನ ವಿರೋಧಿಸೋರು ಜಾಸ್ತಿ ಆಗ್ತಾರೆ. ಇನ್ನ ಕೆಲವಷ್ಟು ಧರ್ಮಗಳಲ್ಲಿ ಇದು ತಪ್ಪು, ಇದು ಸುಳ್ಳು, ಇವರು ಸರಿ ಇಲ್ಲ, ಇವ್ರನ್ನ ಕೊಲ್ಬೇಕು ಅನ್ನೋ ಲೆವೆಲ್ಗೆ ಹೊರಟೋಗ್ತಾರೆ. ಆ ರೀತಿ ವಿರೋಧಿಗಳ ಬಣ ಅನ್ನೋದು ಹೆಚ್ಚುತ್ತಾ ಹೋಗುತ್ತೆ, ಆಂಟಿ ಕ್ರೈಸ್ಟ್ ಅನ್ನೋದು. ಪ್ಲಸ್ ನಮ್ಮಲ್ಲಿ ಹೇಳ್ತೀವಲ್ಲ ಹಿಂದುತ್ವದ ವಿರೋಧಿಗಳು ಅಂತ, ಆ ತರ ಇಲ್ಲ ದೇವರ ವಿರೋಧಿಗಳು ಅಂತೀವಲ್ಲ, ಆ ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದೆಲ್ಲ ಕೂಡ ಯಾಕೆ ಅಂದ್ರೆ ಮಹಾಯುದ್ಧಕ್ಕೆ ಮುಂಚೆ ಕೆಲವಷ್ಟು ನಡಿಬೇಕು. ಆ ಮಹಾಯುದ್ಧಗಳು ನಡಿಬೇಕು ಅಂದ್ರೆ ಇವೆಲ್ಲ ಆಗ್ಬೇಕು. ಇದೆಲ್ಲದರ ಮಧ್ಯೆ ಭಗವಂತ ಕೆಲವಷ್ಟು ಜನಕ್ಕೆ ಲೀಡರ್ಶಿಪ್ ಅನ್ನೋದನ್ನ ಕೊಡ್ತಾನೆ, ದಾರಿ ತೋರಿಸ್ತಾ ಹೋಗ್ತಾನೆ. ಅದರಲ್ಲೂ ಮೆನ್ಷನ್ ಮಾಡ್ತಾರೆ 1,44,000 ಜನ ಲೀಡ್ ಮಾಡ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಭಗವಂತ 1,44,000 ಜನರ ಜೊತೆ ಇದ್ದು ಬೇರೆ ಜನರಿಗೆ ದಾರಿ ತೋರಿಸ್ತಾನೆ ಅಂತಾನೆ ಇದ್ರಲ್ಲೂ ಹೇಳ್ತಾರೆ. ಅಂದ್ರೆ ಇವ್ರಿಗೂ ಅದೇ ಬರ್ತಿರೋದು. ನಮ್ಮಲ್ಲೂ ಕೂಡ ಅಮರ ಗುರುಗಳು ಅದನ್ನೇ ಹೇಳಿದ್ರು, 1,44,000 ಜನ ನಮ್ಮನ್ನ ದಾರಿ ತೋರಿಸ್ತಾ ಹೋಗ್ತಾರೆ ಮುಂದಿನ ಯುಗಕ್ಕೆ ಅಂತ ಹೇಳ್ತಾರೆ. ಭೂಮಿ ಮೇಲೆ ಪೂರ್ತಿ, ನಮ್ಮ ಕರ್ನಾಟಕ ಇಂಡಿಯಾ ಅಂತ ಲೆಕ್ಕ ತಗೋಬಿಡಿ, ಭೂಮಿ ಮೇಲೆ ಪೂರ್ತಿ 1,44,000 ಜನ ಅಂತ ಅಮರ ಗುರುಗಳು ಹೇಳಿದ್ರು. ಈ ಕಡೆ ಅಚ್ಯುತಾನಂದ ದಾಸ್ ಅವರ ಕಾಲಜ್ಞಾನದಲ್ಲೂ ಬರ್ದಿತ್ತು. ಈವನ್ ಬೈಬಲ್ ಅಲ್ಲಿ ಓದಿ ಹೇಳ್ತಾ ಇರೋರು ಅದನ್ನೇ ಹೇಳ್ತಾ ಇರೋದು, 1,44,000 ಜನ ನಮ್ಮನ್ನ ಲೀಡ್ ಮಾಡ್ತಾರೆ. ಯಾವ ರೀತಿ ಲೀಡ್ ಮಾಡ್ತಾರೋ ನೋಡ್ಬೇಕು. ಬಟ್ ಆದ್ರೆ ಮುಂದೆ ಎಲ್ಲ ಕೂಡ ಬೇರೆ ರೀತಿ ಬದಲಾಗುತ್ತೆ, ವ್ಯವಸ್ಥೆಗಳೇ ಬದಲಾಗುತ್ತೆ, ಜನ ಬುದ್ಧಿ ಕಲಿತಾರೆ. ಆ ಬುದ್ಧಿ ಕಲಿಸೋದಕ್ಕೆ ಏನೇನ್ ಮಾಡ್ಬೇಕು, ಪ್ರಕೃತಿಯಿಂದ ಆಗುತ್ತೆ, ಕೆಲವಷ್ಟು ಮನುಷ್ಯರಿಂದನೂ ಆಗುತ್ತೆ. ಇನ್ನ ಈಗ ಯಾರು ದೇವದೂತರು ಅಂತ ಹೇಳ್ಕೊಂಡು ಸುಳ್ಳು ದೇವದೂತರುಗಳಿದಾರಲ್ಲ, ಅಂಥವ್ರನ್ನ ನಾಶ ಮಾಡೋ ಕೆಲಸನ ಜನನೇ ಮಾಡ್ತಾರೆ. ಇದೆಲ್ಲ ಆದ ಮೇಲೆ ಕಂಪ್ಲೀಟ್ ರ್ಯಾಪ್ಚರ್ ಅನ್ನೋದಾದ ಮೇಲೆ ದೇವರು ದಾರಿ ತೋರಿಸೋ ಕೆಲಸ ಮಾಡ್ತಾನೆ, ಭಗವಂತ ಅಧಿಕಾರ ಸ್ವೀಕಾರ ಮಾಡ್ತಾನೆ. ಅಲ್ಲಿಂದ 1000 ವರ್ಷಗಳ ಕಾಲ ನಮ್ಮ ಭೂಮಿ ಮೇಲೆ ಅವನ ಅಧಿಕಾರ ಅನ್ನೋದಿರುತ್ತೆ. ಅದಾದ ಮೇಲೆ ಕಂಪ್ಲೀಟ್ ಆಗಿ ಮತ್ತೆ ರೀಸೆಟ್ ಅನ್ನೋದು ಆಗೋಗುತ್ತೆ. ಈಗ ಒಂದು ಶಾರ್ಟ್ ರೀಸೆಟ್ ಆದ್ರೆ ಆಮೇಲೆ ಕಂಪ್ಲೀಟ್ ರೀಸೆಟ್ ಆಗಿ ಪೂರ್ತಿಯಾದ ಹೊಸ ಭೂಮಿ ಅನ್ನೋದು ಮತ್ತೆ ಜನ್ಮ ತಾಳುತ್ತೆ ಅಂತ ಅವರ ಬೈಬಲಲ್ಲಿ ಬರ್ದಿದ್ದಾರೆ. ಆ ಥರದೇ ನಮ್ಮಲ್ಲೂ ಬರೆದಿದ್ದಾರೆ, ಆದ್ರೆ ಸ್ವಲ್ಪ ಹಿಂದೆ ಮುಂದೆ ವೇರಿಯೇಷನ್ ಇದೆ. ನಮ್ಮಲ್ಲಿ ಫಸ್ಟ್ ರೀಸೆಟ್ ಇಲ್ಲ ಆಗೋಗ್ಬಿಡುತ್ತೆ, ಅದಾದ್ಮೇಲೆ ಭಗವಂತ 1000 ವರ್ಷ ಅಧಿಕಾರ ನಡೆಸ್ತಾನೆ ಅಂತಲೂ ಬರೆದಿದ್ದಾರೆ. ಇವನ್ ಶರಣರ ಕಾಲಜ್ಞಾನದಲ್ಲೂ ಇದನ್ನೇ ಬರ್ದಿರೋದು, 1000 ವರ್ಷಗಳ ಕಾಲ ಭಗವಂತ ಅಧಿಕಾರ ನಡೆಸ್ತಾನೆ ಅಂತ. ಅದನ್ನ ಅವರು ನಂಬ್ತಾ ಇದ್ದಾರೆ ಅಂದ್ರೆ ಸತ್ಯ ಇದ್ದೇ ಇರುತ್ತಲ್ಲ, ಎರಡಕ್ಕೂ ಒಂದಕ್ಕೊಂದು ಸಂಬಂಧ ಇದ್ದೇ ಇರುತ್ತೆ, ಸ್ವಲ್ಪ ವೇರಿಯೇಷನ್ ಇರ್ಬೋದು. ಬರೆಯುವಾಗ ಅವರ ಅನುಕೂಲಕ್ಕೆ ತಕ್ಕ ಹಾಗೆ ಅವರ ಅನುಭವಕ್ಕೆ ತಕ್ಕನಾಗೆ ಬರ್ದಿರ್ತಾರೆ. ಬಟ್ ಆದ್ರೆ ವೇರಿಯೇಷನ್ಗಳು ಎಲ್ಲೇ ಕೂಡಿಸ್ತಾ ಹೋದ್ರು ಕೊನೆಗೆ ಸೇರುವಂಥ ಪಾಯಿಂಟ್ ಒಂದೇ ಆಗಿರುತ್ತೆ, ಅಂಥದ್ದೇ ಇದು. ಒಟ್ಟಿನಲ್ಲಿ ಭಗವಂತ ಭೂಮಿ ಮೇಲೆ ಬರುವಂಥ ಸಮಯ ಆಗಿದೆ. ಅದಕ್ಕೆ 7 ವರ್ಷಗಳ ಕಾಲ ಅವರು ಟ್ರಿಬ್ಯುಲೇಷನ್ ಪೀರಿಯಡ್, ಅದಾದ್ಮೇಲೆ ರ್ಯಾಪ್ಚರ್ ನಡೆಯುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ನಮ್ಮಲ್ಲೂ ಅಂಥದ್ದೆಲ್ಲ ನಡೆಯುತ್ತೆ, ಆದ್ರೆ ಭಗವಂತ ಭೂಮಿ ಬರೋದಕ್ಕೆ ಮುಂಚೆ ಈ ಥರದ್ದೆಲ್ಲ ನಡೆಯುತ್ತೆ ಅಂತ ಹೇಳಿದ್ರು. ಮೇಜರ್ ಆಗಿ ಫಸ್ಟ್ ಪಾಯಿಂಟ್ ಅವ್ರು ಹೇಳಿದ್ದೇನು ಇದರಲ್ಲಿ ತೋರಿಸ್ತಾರೆ ನೋಡಿ. ಈ ಮ್ಯಾಥ್ಯೂ ಅವರು ಬರ್ದಿರೋ ಬೈಬಲ್ ಅಲ್ಲಿ ಇರುವಂತ ಕೆಲವಷ್ಟು ವಿಷಯಗಳ ಪ್ರಕಾರ ಮೇಜರ್ ಆಗಿ ಆಗುವಂತ ಈವೆಂಟ್ಸ್ಗಳು ಏನೇನಾಗುತ್ತೆ ಅಂತ, ಸುಳ್ಳು ಪ್ರವಾದಿಗಳು, ವಂಚನೆ ಮಾಡೋರು, ನಾನೇ ದೇವರು ನಾನೇ ದೇವದೂತ ಅನ್ನೋರು ಉಟ್ಕೊಳ್ತಾರೆ. ಇದು ಜಾಸ್ತಿ ಆಗುತ್ತೆ ಎಲ್ಲಾ ಕಡೆ ಭೂಮಿ ಮೇಲೆ ಪೂರ್ತಿ. ನಾನು ದೇವ್ರನ್ನ ತೋರಿಸ್ತೀನಿ, ಅನುಭವ ಕೊಡ್ತೀನಿ, ಮೋಕ್ಷ ಕೊಡಿಸ್ತೀನಿ ಅಂತ ಹೇಳ್ಕೊಂಡು ಬದುಕೋರು ಜಾಸ್ತಿ ಆಗ್ತಾರೆ. ಇದೆಲ್ಲ ನಡೆಯುತ್ತೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಅಲ್ಲಿ ಹೇಳ್ತಾರೆ, ಯುದ್ಧಗಳು ಜಾಸ್ತಿ ಆಗುತ್ತೆ, ಯುದ್ಧದ ವಿಪತ್ತುಗಳು ಜಾಸ್ತಿ ಆಗುತ್ತೆ. ಭೂಮಿ ಮೇಲೆ ಪೂರ್ತಿ ಯುದ್ಧದ ಹೆಸರು ಓಡಾಡ್ತಾ ಇರುತ್ತೆ. ಕೆಲವಷ್ಟು ಕಡೆ ಯುದ್ಧ ನಡೆದ್ರೆ ಇನ್ನ ಕೆಲವಷ್ಟು ಕಡೆ ಯುದ್ಧಗಳು ನಡೆಯೋದಿಲ್ಲ. ಯುದ್ಧದ ಹೆಸರು ಬೆಂಕಿ ರೀತಿ ಉಕ್ಕಿ ಕೊನೆಗೆ ಹೊಗೆ ಆಡ್ಕೊಂಡು ಹಾಗೆ ಮುಚ್ಚೋಗುತ್ತೆ. ಇನ್ನ ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗುತ್ತೆ, ಭೂಕಂಪಗಳು ಹೆಚ್ಚುತ್ತಾ ಹೋಗುತ್ತೆ, ಯುದ್ಧದ ವದಂತಿಗಳು, ನಾಳೆ ಬೆಳಗ್ಗೆ ಯುದ್ಧ ನಡೆದು ಬಿಡುತ್ತೆ, ಮೂರನೇ ಮಹಾಯುದ್ಧ ನಡೆದು ಬಿಡುತ್ತೆ ಅಂತ ವದಂತಿಗಳು ಹೆಚ್ಚಾಗ್ತಾ ಹೋಗುತ್ತೆ. ನಂಬಿಕೆ ದ್ರೋಹ ಅನ್ನೋದು ಮೂರನೇ ಪಾಯಿಂಟ್ ಅಲ್ಲಿ ಹೇಳ್ತಾರೆ. ನಂಬಿಕೆ ದ್ರೋಹಿಗಳು ಜಾಸ್ತಿ ಆಗ್ತಾರೆ, ದ್ವೇಷಗಳು ಉಟ್ಕೊಳ್ಳುತ್ತೆ, ಜೊತೆಗಿದ್ದವರೇ ನಮ್ಮನ್ನ ದ್ವೇಷಿಸೋಕೆ ಶುರು ಮಾಡ್ತಾರೆ, ನಮ್ಮ ಶತ್ರುಗಳು ನಮ್ಮ ಜೊತೆಗೆ ಬದುಕ್ತಾ ಇರ್ತಾರೆ, ನಮ್ಮನ್ನ ಹತ್ಯೆ ಮಾಡೋ ಪ್ರಯತ್ನಗಳು ನಡೆಯುತ್ತೆ. ಇಂಥ ವಿಷಯಗಳು ನಡೀತವೆ. ಅಂದ್ರೆ ಧರ್ಮ ಯುದ್ಧಗಳಿಲ್ಲೆಲ್ಲ ನಡೀತಾ ಹೋಗುತ್ತೆ. ಇನ್ನ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಹೇಳ್ತಾರೆ, ನಂಬಿಕೆ ಅನ್ನೋದು ಜನರಿಂದ ದೂರ ಮಾಡಿಸ್ತಾರೆ. ದೇವರಲ್ಲಿರುವಂತ ನಂಬಿಕೆ ಆಗ್ಬೋದು, ಒಂದು ಧರ್ಮದ ಬಗ್ಗೆ ನಂಬಿಕೆ ಆಗ್ಬೋದು, ಅದನ್ನೆಲ್ಲ ಹಾಳು ಮಾಡ್ತಾ ಹೋಗ್ತಾರೆ ದೇವ್ರು ಬರೋದಕ್ಕೆ ಮುಂಚೆ ಅಂತಾನೆ ಹೇಳೋದು. ಇದನ್ನೆಲ್ಲ ನೋಡ್ತಾನೆ ಇದ್ದೀವಿ. ಅನ್ಯ ಧರ್ಮದವರು ಬೇರೆ ಬೇರೆ ಧರ್ಮಗಳನ್ನ ಇಲ್ಲಿ ಹಾಳು ಮಾಡೋದಕ್ಕೆ ನೋಡ್ತಾ ಇರ್ತಾರೆ, ಯಾವ್ದಾವ್ದೋ ರೀತಿ ಅಂಥದ್ದೆಲ್ಲ ನಡೆಯುತ್ತೆ. ಇನ್ನ ಸೂರ್ಯನಲ್ಲಿ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ, ಚಂದ್ರನಲ್ಲಿ ಬೆಳಕು ಅನ್ನೋದು ಕಡಿಮೆ ಆಗುತ್ತೆ, ಪ್ಲೇಸ್ ಕೆಂಪು ಬಣ್ಣಕ್ಕೆ ತಿರುಗ್ತಾ ಹೋಗುತ್ತೆ.
ಆಕಾಶದಿಂದ ನಕ್ಷತ್ರಗಳು ಬೀಳುತ್ತೆ, ಈ ಥರದ್ದೆಲ್ಲ ನಡೆಯುತ್ತೆ. ಇನ್ನ ವಿನಾಶದ ಸಮಯ ಮುಂಚೆ ಕೆಲವಷ್ಟು ವಿಷಯಗಳು ನಡೆಯುತ್ತೆ ಅಂತ ಎಚ್ಚರಿಸ್ತಾರೆ ಜ್ಞಾನಿಗಳು. ಆದರೆ ಜನ ಎಚ್ಚೆತ್ಕೊಳ್ಳೋದಿಲ್ಲ. ಇದನ್ನೆಲ್ಲ ಅನುಭವಿಸ್ಲೇಬೇಕಾಗತ್ತೆ. ಇನ್ನು ಎಷ್ಟೋ ರಾಷ್ಟ್ರಗಳಲ್ಲಿ ದೊಡ್ಡ ಮಟ್ಟಕ್ಕೆ ಇಂಪ್ಯಾಕ್ಟ್ ಅನ್ನೋದು ರಾಷ್ಟ್ರದ ಒಳಗಡೆಯಿಂದನೇ ನಡೆಯುತ್ತೆ. ಒಳಸಂಚಿನಿಂದ ರಾಷ್ಟ್ರಗಳು ಹಾಳಾಗ್ತವೆ. ಇದೆಲ್ಲ ಆದಮೇಲೆ ಆಕಾಶದಿಂದ ಒಂದು ಮುನ್ಸೂಚನೆ ಬರುತ್ತೆ, ಭಗವಂತ ಭೂಮಿಗೆ ಬರ್ತಾನೆ ಅಂತ. ಇದೆಲ್ಲ ಕೂಡ ಟೋಟಲ್ ಆಗಿ ನಡೆಯುವಂಥ ವಿಷಯಗಳು. ಮ್ಯಾಥ್ಯೂ 24:7 ಅಲ್ಲಿ ತಿಳಿಸಿರುವ ಹಾಗೆ ಭೂಮಿ ಮೇಲೆ ಭಗವಂತ ಬರೋದಕ್ಕೆ ಮುಂಚೆ ಇದಿಷ್ಟು ನಡೆಯುತ್ತೆ. ಒಟ್ಟಿನಲ್ಲಿ ಇದನ್ನೆಲ್ಲ ಅನುಭವಿಸಾದ ಮೇಲೆ ಭೂಮಿ ಮೇಲೆ ಭಗವಂತ ಬರ್ತಾನೆ ಅಂತ ಬೈಬಲಲ್ಲಿ ಬರೆದಿದ್ದಾರೆ ಅಂತಾನೆ ಹೇಳ್ತಾ ಇರೋದು. ಅಂತ ವಿಷಯಗಳಿಗೆ ನಾವು ಕಾಯ್ತಾ ಇದೀವಿ. ಸುಳ್ಳು ಪ್ರವಾದಿಗಳು ನೋಡ್ತಾ ಇದ್ದೀವಿ, ಯುದ್ಧದ ಸುಳ್ಳು ವದಂತಿಗಳು ಬರುತ್ತೆ, ಯುದ್ಧ ನಡೆಯುತ್ತೆ ಅಂತ ಹಾಗೆ ನಿಂತು ಹೋಗುತ್ತೆ. ಕಾಯಿಲೆಗಳು ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ, ಅರ್ಥ್ಕ್ವೇಕ್ಗಳು ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಾದ ಮೇಲೆ ದೇಶಗಳಲ್ಲಿ ಧರ್ಮಗಳಲ್ಲಿ ಯುದ್ಧ ಅನ್ನೋದು ನಡೆಯುತ್ತೆ. ಜನ ಒಳ್ಳೊಳಗಡೆನೆ ಮೋಸ ಮಾಡಿ ಜನರನ್ನ ಹಾಳು ಮಾಡಿ ದ್ವೇಷ ಹುಟ್ಟೋ ಹಾಗೆ ಮಾಡ್ತಾರೆ. ಅವರವರೆಲ್ಲ ಜನ ಹೊಡೆದಾಡ್ಕೊಂಡು ಸಹಾಯ ಮಾಡ್ತಾರೆ. ಆಕಾಶದಲ್ಲಿ ಬದಲಾವಣೆಗಳು ಕಾಣಿಸುತ್ತೆ, ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಬದಲಾವಣೆಗಳು ಕಾಣಿಸುತ್ತೆ. ಇನ್ನು ಜನರಿಗೆ ಪ್ರೀತಿ ಇವುಗಳ ಮೇಲೆಲ್ಲ ನಂಬಿಕೆ ಹೊರಟೋಗುತ್ತೆ, ಈ ಭಕ್ತಿ ಅನ್ನೋದ್ರ ಮೇಲೆ ನಂಬಿಕೆ ಹೊರಟೋಗುತ್ತೆ. ಎಷ್ಟೋ ಜನ ಪೂರ್ತಿಯಾಗಿ ಭಕ್ತರಾಗಿ ಬದುಕೋದಕ್ಕೆ ಶುರು ಮಾಡ್ತಾರೆ. ಅಂಧ ಭಕ್ತಿನಲ್ಲೂ ಬದುಕ್ತಾರೆ, ಮೂಢ ನಂಬಿಕೆಗಳ ಭಕ್ತಿನಲ್ಲಿ ಬದುಕ್ತಾರೆ. ಒಟ್ಟಿನಲ್ಲಿ ಇದೆಲ್ಲ ಸೈನ್ಸ್ಗಳಾದ ಮೇಲೆ ಭಗವಂತ ಬಂದು ಕಂಪ್ಲೀಟ್ ಆಗಿ ಪ್ರಪಂಚನ ಆಳ್ತಾನೆ ಅಂತ ಹೇಳಿದ್ದಾರೆ. ನಾವು ನೋಡ್ಬೇಕು. ಒಟ್ಟಿನಲ್ಲಿ ಇದು ನಮ್ಮಲ್ಲೂ ಬರ್ದಿದ್ದಾರೆ, ಅವರಲ್ಲೂ ಬರ್ದಿದ್ದಾರೆ. ಇದು ಮಾತ್ರ ಸತ್ಯ. ಇನ್ನು ಈ ಥರದ ಎಷ್ಟೆಷ್ಟು ವಿಷಯಗಳಿದೆ ತಿಳ್ಕೊಬೇಕಾಗಿರೋದು, ತಿಳ್ಕೊಳ್ತಾ ಹೋಗೋಣ. ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.